ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ all in one C K. R C B ಇಂದು ಸತತ ಹದಿನೇಳು ವರ್ಷಗಳ ಕಠಿಣ ಪರಿಶ್ರಮದಿಂದ ಹದಿನೆಂಟನೇ ವರ್ಷವಾದ ಇಂದು ಪ್ರಪಂಚದ ದೊಡ್ಡ ಲೀಗ್ I P ಎಲ್ನಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಇದು ನಮ್ಮ ಕನ್ನಡಿಗರಿಗೆ ತುಂಬ ಹೆಮ್ಮೆ ತರುವ ವಿಚಾರ. ಆದರೆ ನಾನು ಈಗ ಮಾತನಾಡುವ ವಿಚಾರದ ಬಗ್ಗೆ ನಮ್ಮ ಕನ್ನಡಿಗರಲ್ಲಿ ನೂರು ಜನರಲ್ಲಿ ತೊಂಬತ್ತೈದು ಜನರಿಗೆ ತಪ್ಪು ಅನಿಸಬಹುದು. ಆದರೆ ನಾನು ಮಾತನಾಡುವ ವಿಚಾರ ಪೂರ್ತಿ ನೋಡಿ, ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾ ವಿಚಾರದ ಬಗ್ಗೆ ಮಾತನಾಡೋಣ ಬನ್ನಿ. ಸೋತ್ರು ಗೆದ್ದರು ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದು ಅಂತ ನಮ್ಮ ಕನ್ನಡಿಗರು ತುಂಬ ಮೆರೀತಿದ್ದೆವು. ಆದರೆ ಕರ್ನಾಟಕದ ನಮ್ಮ ಈ ತಂಡದಲ್ಲಿ ಕಪ್ ಗೆಲ್ಲಲು ಈ ಬಾರಿ ಮುಖ್ಯ ಕಾರಣ ತೆರೆ ಹಿಂದಿನ ಹೀರೋಗಳು. ಬ್ಯಾಟಿಂಗ್ ಕೋಚ್ ಆದ ದಿನೇಶ್ ಕಾರ್ತಿಕ್, ಇವರು ಮೂಲತಃ ತಮಿಳುನಾಡಿನವರು. ನಮ್ಮ ಆರ್ ಆರ್ ಸಿ ಬಿ ತಂಡದ ಮುಖ್ಯ ಕೋಚ್ ಆದ ಆ್ಯಂಡಿ ಫ್ಲವರ್ ಅವರು ಮೂಲತಃ ಹೊರದೇಶ. ಹದಿನೆಂಟು ವರ್ಷಗಳಿಂದ ವರ್ಷಗಳಿಂದ ನಮ್ಮ ಆರ್ ಸಿ ಬಿ ತಂಡಕ್ಕಾಗಿ ಕಠಿಣ ಪರಿಶ್ರಮ ಪಟ್ಟ ವಿರಾಟ್ ಕೊಹ್ಲಿ ಅವರು ಮೂಲತಃ ದೇವ ದೆಹಲಿಯವರು. ನಮ್ಮ ತಂಡದ ಯಂಗ್ ಅಂಡ್ ಎನರ್ಜಿಟಿಕ್ ನಾಯಕ ರಜತ್ ಪಾಟೀದಾರ್ ಇವರು ಮೂಲತಃ ಮಧ್ಯಪ್ರದೇಶ. ಈ ಬಾರಿ ಗುಡ್ ಫಿನಿಷರ್ ಆಗಿ ಮೂಡಿ ಬಂದಿರುವ ಜಿತೇಶ್ ಶರ್ಮಾ ಇವರೂ ಸಹ ಮಧ್ಯಪ್ರದೇಶ. ಹೀಗೆ ಹೇಳುತ್ತಾ ಹೋದರೆ ಸಂಜೆವರೆಗೆ ಬರೀ ಬೇರೆ ಪ್ರದೇಶದವ್ರದ್ದೇ ಹೇಳಬೇಕಾಗುತ್ತೆ, ಬೇಡ. ನಮ್ಮ ಆರ್ ಸಿ ಬಿಯ ಓನರ್ಗೆ ಹದಿನೆಂಟು ವರ್ಷದಿಂದ ತಂಡದಲ್ಲೇ ಇರುವ ಭಾರತದ ಹೆಮ್ಮೆಯ ಆಟಗಾರ ವಿರಾಟ್ ಕೊಹ್ಲಿರವರ ಮೇಲೆ ಇರುವ ನಂಬಿಕೆಯಲ್ಲಿ ಹತ್ತು ಪರ್ಸೆಂಟ್ ನಂಬಿಕೆ ಕನ್ನಡಿಗರಾದ ಕೆ ಎಲ್ ರಾಹುಲ್, ಮನೀಶ್ ಪಾಂಡೆ, ವಿನಯ್ ಕುಮಾರ್, ಮಯಾಂಕ್ ಅಗರ್ವಾಲ್, ಕರುಣ್ ನಾಯರ್, ವೈಶಾಖ್ ವಿಜಯ್ ಕುಮಾರ್ ಇತ್ಯಾದಿ ಇವರುಗಳ ಮೇಲೆ ಇದ್ದಿದ್ದರೆ ನಮ್ಮ ಕನ್ನಡಿಗರಿಗೆ ಹೆಮ್ಮೆಯ ವಿಚಾರವಾಗುತ್ತಿತ್ತು. ಇದೇ ಎರಡು ಸಾವಿರದ ಒಂಬತ್ತರ I P L ಫೈನಲ್ನಲ್ಲಿ ಕನ್ನಡಿಗರಾದ ಅನಿಲ್ ಕುಂಬ್ಳೆ ಆರ್ ಸಿ ಬಿಯ ನಾಯಕರಾಗಿದ್ದರು. ನಮ್ಮ ತಂಡವನ್ನು ಫೈನಲ್ವರೆಗೂ ತಂದುಕೊಂಡು ಬಂದವರೇ ಅವರು. ಆಗ ಆರ್ ಸಿ ಬಿ ತಂಡದಲ್ಲಿ ಮನೀಶ್ ಪಾಂಡೆ, ರಾಹುಲ್ ದ್ರಾವಿಡ್, ರಾಬಿನ್ ಉತ್ತಪ್ಪ, ವಿನಯ್ ಕುಮಾರ್ ಇತ್ಯಾದಿ ಇದ್ದರು. ಆಗ ಇದ್ದ ಯಾವೊಬ್ಬ ಕನ್ನಡಿಗನೂ ಇವತ್ತಿನ ವಿಜಯದಲ್ಲಿ ಭಾಗಿಯಾಗಿಲ್ಲ. ಏಕೆಂದರೆ ಹದಿನೆಂಟು ವರ್ಷದಿಂದ ತಂಡದಲ್ಲೇ ಇರೋ ಕೊಹ್ಲಿ ಮೇಲೆ ಇರೋ ನಂಬಿಕೆ ಹತ್ತು ಪರ್ಸೆಂಟ್ ನಂಬಿಕೆನೂ ಒಬ್ಬರ ಮೇಲೂ ಇಲ್ಲ. ಇದು ನಮ್ಮ ಹೆಮ್ಮೆ, ನಮ್ಮ ಆರ್ ಸಿ ಬಿ.
ಆಗ ಇದ್ದ ಯಾವೊಬ್ಬ ಕನ್ನಡಿಗನೂ ಇವತ್ತಿನ ವಿಜಯದಲ್ಲಿ ಭಾಗಿಯಾಗಿಲ್ಲ. ಏಕೆಂದರೆ ಹದಿನೆಂಟು ವರ್ಷದಿಂದಲೂ ತಂಡದಲ್ಲೇ ಇರೋ ಕೊಹ್ಲಿ ಮೇಲೆ ಇರೋ ನಂಬಿಕೆ ಹತ್ತು ಪರ್ಸೆಂಟ್ ನಂಬಿಕೆನೂ ಒಬ್ಬರ ಮೇಲೂ ಇಲ್ಲ. ಇದು ನಮ್ಮ ಹೆಮ್ಮೆಯ ಆರ್ ಸಿ ಬಿ. ಬಿಡಿ, ಈ ಬಾರಿ ನಡೆದ ಮೆಗಾ ಆಕ್ಷನ್ನಲ್ಲಿ ಕಡಿಮೆ ಮೊತ್ತದಲ್ಲಿ ಕನ್ನಡದ ಕುವರ ಕೆ ಎಲ್ ರಾಹುಲ್ ಸಿಗ್ತಿದ್ರು, ಅದನ್ನೂ ಕೈ ಚೆಲ್ಲಿದ್ರು. ಬೇಸ್ ಪ್ರೈಸ್ಗೆ ಸಿಗ್ತಿದ್ದ ಮನೀಶ್ ಪಾಂಡೆ, ಕರುಣ್ ನಾಯರ್, ವೈಶಾಖ್ ವಿಜಯ್ ಕುಮಾರ್ ಇತ್ಯಾದಿ ಕನ್ನಡಿಗರು ಯಾವೊಬ್ಬ ಆಟಗಾರನಿಗೂ ಆರ್ ಸಿ ಬಿ ತಂಡದಲ್ಲಿ ಅವಕಾಶ ಇಲ್ಲ. ಕರ್ನಾಟಕ ತಂಡದ ರಣಜಿ ತಂಡದ ನಾಯಕನಾಗಿದ್ದ ಮಯಾಂಕ್ ಅಗಲ್ವಾ ಅಗರ್ವಾಲ್ ರವರು ಆಕ್ಷನ್ನಲ್ಲಿ ಅನ್ಸೋಲ್ಡ್ ಆಗ್ತಾರೆ. ಬೇಸ್ ಪ್ರೈಸ್ಗೆ ಸಿಕ್ಕಿದ್ದ ದೇವದತ್ ಪಡಿಕಲ್ ರವರಿಗೆ ಇಂಜೂರಿ ಆದ ಕಾರಣ ನಮ್ಮ ತಂಡಕ್ಕೆ ಬರ್ತಾರೆ. ಆರ್ ಸಿ ಬಿ ತಂಡ ಟಾಪ್ ಟೂ ಪೊಸಿಷನ್ನಲ್ಲಿ ಇವತ್ತು ಕ್ಲಿಯರ್ ಮಾಡಿ ಕಪ್ ಗೆದ್ದಿದೆ ಅಂದರೆ ಆಗ ಮುಖ್ಯ ಕಾರಣ ಆಗಿದ್ದು ಕನ್ನಡಿಗನಾದ ಮಯಾಂಕ್ ಅಗರ್ವಾಲ್. ತಂಡದಲ್ಲಿ ಫೇಲ್ ಮೇಲೆ ಫೇಲ್ ಆಗುತ್ತಿರುವ ಲಿಯಾನ್ ಲಿವಿಂಗ್ಸ್ಟನ್ ಅವರಿಗೆ ಅವಕಾಶದ ಮೇಲೆ ಅವಕಾಶ. ತಂಡದಲ್ಲೇ ಇದ್ದ ಕನ್ನಡಿಗನಾದ ಮನೋಜ್ ಭಾಂಡಗೆಗೆ ಕೇವಲ ಜ್ಯೂಸ್ ತಂದುಕೊಡಲು ಸೀಮಿತ. ಒಂದು ತಂಡ ಕಟ್ಟಲು ಮುಖ್ಯವಾಗಿ ಬೇಕಾಗಿರುವುದು ಕೋಚ್ಗಳು. ಆ ಕೋಚ್ ಸ್ಥಾನಕ್ಕೂ ಸಹ ಕನ್ನಡಿಗರಿಲ್ಲ. ಆರ್ ಸಿ ಬಿಯ ಓನರ್ ಸಾಹೇಬ್ರೆ, ಭಾರತಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಿಸಿಕೊಟ್ಟ ಕೋಚ್ ಯಾರು? ರಾಹುಲ್ ದ್ರಾವಿಡ್ ರವರು ರಾಜಸ್ಥಾನ ರಾಯಲ್ಸ್ಗೆ ಕೋಚ್. ಅವರು ಆರ್ ಸಿ ಬಿಗೆ ಕೋಚ್ ಮಾಡ್ಕೊಳ್ಬೋದಿತ್ತಾ? ಅದು ಮಾಡಲಿಲ್ಲ. ಆರ್ ಸಿ ಬಿಯ ಓನರ್ ಸಾಹೇಬರು ಹತ್ರ ಕೇಳ್ಕೊಳ್ಳೋದೇನೆಂದರೆ, ಕರ್ನಾಟಕದಲ್ಲಿ ಒಳ್ಳೆಯ ಪ್ರತಿಭೆ ಇರುವ ಕನ್ನಡಿಗರು ಇದ್ದಾರೆ. ತಂಡದಲ್ಲಿ ಸಪೋರ್ಟ್ ಸ್ಟಾಫಿಂದ ಹಿಡಿದು ತಂಡದ ನಾಯಕ, ಆಟಗಾರ ಯಾವ ಸ್ಥಾನದಲ್ಲೂ ಕನ್ನಡಿಗರಿಗೆ ದೊಡ್ಡ ಅವಕಾಶ ಅಂತೂ ಇಲ್ಲ. ಇನ್ನು ಮುಂದೆಯಾದರೂ ಕರ್ನಾಟಕದ ತಂಡವಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿ ಕನ್ನಡಿಗರಿಗೆ ಒಳ್ಳೆಯ ಸ್ಥಾನಮಾನವನ್ನು ಕಲ್ಪಿಸಿಕೊಡಿ. ಕರ್ನಾಟಕದಲ್ಲಿಯೂ ಎಷ್ಟೋ ಜನ ಕನ್ನಡಿಗರು ನಮ್ಮ ತಂಡಕ್ಕಾಗಿ ಆಡಲು ಆಸೆ ಇಟ್ಕೊಂಡಿದ್ದಾರೆ. ಇನ್ನು ಮುಂದೆ ಬರುವ ಸೀಸನ್ಗಳಲ್ಲಿ ಆದರೂ ಕನ್ನಡಿಗರಿಗೆ ಅವಕಾಶ ಮಾಡಿಕೊಡಿ. ನನ್ನ ಈ ಮಾತುಗಳಿಂದ ಯಾವೊಬ್ಬ ಆಟಗಾರನನ್ನೂ ಕಡೆಗಣಿಸಲು ಹೇಳುತ್ತಿಲ್ಲ. ನಮ್ಮ ತಂಡದಲ್ಲಿ ನಮ್ಮವರಿಗಿಂತ ಬೇರೆಯವರು ಹೆಚ್ಚು ಇರುವುದರಿಂದ ನನ್ನ ಮನಸ್ಸಿಗೆ ಬೇಜಾರಾಗಿದ್ದರಿಂದ ಈ ಮಾತು ಹೇಳಿದೆ. ಯಾವೊಬ್ಬ ಕೊಹ್ಲಿ, ನಾನು ಒಬ್ಬ ಕೊಹ್ಲಿ ಅಭಿಮಾನಿಯಾಗಿ ಕೊಹ್ಲಿ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ. ನಮ್ಮ ತಂಡದಲ್ಲಿ, ನಮ್ಮ ಕರ್ನಾಟಕ ತಂಡದಲ್ಲಿ ಕನ್ನಡಿಗರಿಗೆ ಅವಕಾಶ ಕಮ್ಮಿ ಆಗ್ತಿದೆ. ಇದನ್ನು ಖಂಡಿಸಿ ಮಾತನಾಡಿರುವುದು ಅಷ್ಟೇ. ನನಗೂ ಆರ್ ಸಿ ಬಿ ಕಪ್ ಗೆದ್ದಿರುವುದು ತುಂಬ ಖುಷಿ. ಆದರೆ ಕನ್ನಡಿಗರೂ ಹೆಚ್ಚು ಇದ್ದರೆ ಇನ್ನೂ ಖುಷಿಯಾಗ್ತಿತ್ತು. ಕನ್ನಡಿಗರಿಂದ ಕರ್ನಾಟಕ ಬೆಳೆಯುವುದು. ಸೊ ಕನ್ನಡಿಗರಿಗೆ ಹೆಚ್ಚು ಹೆಚ್ಚು ಅವಕಾಶ ಇನ್ನು ಮುಂದೆ ಆದರೂ ಮಾಡಿಕೊಡಿ. ಕರ್ನಾಟಕದವರು ಬೆಳೆಯಲು ಸ್ವಲ್ಪ ಅವಕಾಶ ಮಾಡಿಕೊಡಿ. ಕರ್ನಾಟಕದ ತಂಡದಲ್ಲೇ ಬೇರೆ ಯಾರೋ ನಾಯಕನಾಗೋದು, ಬೇರೆ ಯಾರೋ ಕೋಚ್ ಆಗೋದು, ಬೇರೆ ಯಾರೋ ಆಟಗಾರನಾಗೋದು, ಬೇರೆ ಯಾರ ಮೇಲೋ ನಂಬಿ ಕರ್ನಾಟಕ ಬೆಳೆಸೋದು ಬೇಡ. ನಮ್ಗೆ ಈ ಥರ ಕಪ್ಗಿಂತ ಹೆಚ್ಚು ನಮ್ಮ ಕನ್ನಡಿಗರೇ ಆಡಿ ಗೆದ್ದು ಕಪ್ ತಂದರೆ ಇನ್ನೂ ಹೆಚ್ಚು ಖುಷಿಯಾಗುತ್ತೆ. ಸೊ ಆದ್ದರಿಂದ ಮುಂದಿನ ದಿನಗಳಲ್ಲಾದರೂ ಕನ್ನಡಿಗರ ಮೇಲೆ ಭರವಸೆ ಇಟ್ಟು ಕನ್ನಡಿಗರನ್ನು ಬೆಳೆಸಲು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಜೈ ಆರ್ ಸಿ ಬಿ.
ಜೈ ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದು.